ಪವಾಡ ದೇವಸ್ಥಾನ ನೋಡುವ ಮುನ್ನ ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದ್ರೆ ದೇವರ ಆಶೀರ್ವಾದ ನಿಮಗಿದೆ ಅಂತ ಅರ್ಥ. ಈಗಲೇ 4 ಜನರಿಗೆ ಶೇರ್ ಮಾಡಿ.
ಮನಸ್ಸಲ್ಲಿ ಎಷ್ಟು ಗಟ್ಟಿಯಾಗಿ ಇಟ್ಕೊಂಡು ನೀವು ಏನು ಅನ್ಕೊಂಡು ಬಂದಿರ್ತೀರೋ ಖಂಡಿತ ಹಾಗೆ ಆಗುತ್ತೆ. ಸೆಕೆಂಡ್ಸಲ್ಲಿ ನಂಗೆ ಆಶೀರ್ವಾದ ಬಂತು. ಬಟ್ ನಾನು ಅದು ಜಾಯಿನ್ ಆದಮೇಲೆ I am very happy. ಅದಕ್ಕೋಸ್ಕರನೇ ತಿರ್ಗಾ ನಾನು ಮಡ್ಲಕ್ಕಿ ಕೊಡೋಕ್ಕೆ ಬಂದಿರೋದು. ಸೊ ಕಂಪ್ನಿಗೆ ಹೋದಾಗ ಎಲ್ಲ ಒಂದು ವಾರದಲ್ಲೇ ಎಲ್ಲ ಕ್ಲಿಯರ್ ಆಗಿತ್ತು. ನನ್ನ ಹೆಸರು ಶಿಲ್ಪ, ಬೆಂಗಳೂರಿಂದ ಬಂದಿರೋದು. ನಾನು ಒಂದು 4 ಟೈಮ್ಸ್ ಬಂದಿದ್ದೀನಿ. ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡೇ ಬಂದಿರೋದು. ಬಟ್ ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಇದು ಎರಡನೇ ಸತಿ ಮಡ್ಲಕ್ಕಿ ಕೊಡೋಕ್ಕೆ ಬಂದಿರೋದು. ನಾನು ಫಸ್ಟ್ ಬಂದಾಗ ನಾನು ನನ್ನ ಕೆಲಸದ ಬಗ್ಗೆ ಕೇಳ್ಕೊಂಡೇ ಬಂದಾಗ ಎಷ್ಟೊಂದು ಜನ ನೆಗೆಟಿವ್ ಕೊಟ್ಟಾಗ ನನಗೆ ತುಂಬ ಡಿಸ್ಟರ್ಬ್ ಆಗಿತ್ತು. ಬಟ್ ಆದರೆ ನಾನು ಇಲ್ಲೇ ಬಂದು ಕೇಳೋಣ ಅಂದಾಗ, ಇಲ್ಲಿ ಬಂದು ಕೇಳಿದಾಗ ನನಗೆ ಒಂದು ಸೆಕೆಂಡ್ಸಲ್ಲಿ ನಂಗೆ ಆಶೀರ್ವಾದ ಬಂತು. ಬಟ್ ನಾನು ಅದು ಜಾಯಿನ್ ಆದಮೇಲೆ I am very happy. ನನ್ನ ಕೆಲಸದ್ದು ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಇವಾಗೂ ಅಷ್ಟೇ, ನಂಗೆ 1 ಇಯರಲ್ಲೇ ಪ್ರಮೋಷನ್ ಆಯಿತು. ಅದಕ್ಕೋಸ್ಕರನೇ ತಿರ್ಗಾ ನಾನು ಮಡ್ಲಕ್ಕಿ ಕೊಡೋಕ್ಕೆ ಬಂದಿರೋದು. ಸೊ ಒಂಥರ ಪಾಸಿಟಿವ್ ವೈಬ್ ಇದೆ. ಮನಸ್ಸಲ್ಲಿ ಎಷ್ಟು ಗಟ್ಟಿಯಾಗಿ ಇಟ್ಕೊಂಡು ನೀವು ಏನು ಅಂದ್ಕೊಂಡು ಬಂದಿರ್ತೀರೋ ಖಂಡಿತ ಹಾಗೇ ಆಗುತ್ತೆ. ಬಟ್ ಏನು ಅಂದರೆ ನೀವು ಒಳ್ಳೆತನಾಗಿ ಇರಬೇಕು. ಅಂದರೆ ನೀವೇನು ಅಂದ್ಕೊಂಡಿರ್ತೀರೋ ಅದು ನಿಮ್ಗೆ ಏನು ಬೇಕೋ ಅದನ್ನೇ ಕೇಳಬೇಕು. ಸುಮ್ಮನೆ ಅನ್ವಾಂಟೆಡ್ ಆಗಿ ಏನೇನೋ ಕೇಳೋದು, ಅದಾಗಿಲ್ಲ ಅನ್ನೋದು. ಸೊ ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕೇಳಿ, ಅಂದರೆ ಬೇಸಿಕ್ಕು ನಿಮ್ಗೆ ಏನು ಬೇಕು ಅಂತ ಕೇಳಿದ್ರೆ ಖಂಡಿತ ಆಗುತ್ತೆ. ನಾನು ಬಂದು ಕೇಳ್ಕೊಂಡಿರೋದು ಅಷ್ಟೇ, ನಂಗೆ ಈ ಥರ ಆಗಬೇಕು, ಈ ಥರ ಮಾಡಬೇಕು ಅಂತಿಲ್ಲ ನನಗೆ. ಸೊ ಬಟ್ ನಾನು ಕೇಳ್ಕೊಂಡಿರಂಗೆ ನನಗೆ ಎಲ್ಲ ಥರನೂ ಆಗಿದೆ. ಕಂಪ್ನಿಗೆ ಹೋದಾಗ ಎಲ್ಲ ಒಂದು ವಾರದಲ್ಲೇ ಎಲ್ಲ ಕ್ಲಿಯರ್ ಆಗಿತ್ತು.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಶಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕ.